ಎಲ್ಲ ಬರ್ತೀವಿ, ಮೂರು ಬರ್ತೀವಿ. ನಮಸ್ಕಾರ, ನಮ್ಮ ಹೆಸರು ಮಂಜುನಾಥ್ ಅಂತ.
ಹಾಂ, ನಮಸ್ಕಾರ. ಹಾಂ,
ನಾವು ಹೈವೇಸ್ ಕಂಪ್ನಿ ವರ್ಕ್ ಮಾಡ್ತಾ ಇದೀವಿ, ACSEN Hyveg ಪ್ರೈವೇಟ್ ಲಿಮಿಟೆಡಲ್ಲಿ.
ಹ್ಞೂ.
ನಿಮ್ಮ ಹೆಸರಣ್ಣ?
ನಮ್ಮ ಹೆಸ್ರು ಸಕ್ರಪ್ಪ, ಹೊಸದುರ್ಗ,
ಸಕ್ರಪ್ಪ. ಯಾವ ಊರಣ್ಣ? ಒಂದು ತಾಲೂಕು, ಜಿಲ್ಲಾ?
ಸಂಡೂರು, ಬಳ್ಳಾರಿ.
ಹೌದಾ. ನಮ್ಮ ಸ್ಟೆಲ್ಲನ ಎಷ್ಟು ವರ್ಷದಿಂದ ಇಡ್ತಾ ಇದ್ದೀರಿ ನೀವು?
ಹೋದಕ್ಲಿಂದ ಇಡ್ತಾಯಿದ್ವಿ.
ಹೌದಾ.
ಹ್ಞೂ.
ನೀವು ಸ್ಟೆಲ್ಲ ಬಗ್ಗೆ ಏನು ಅನಿಸ್ತಾ ಇದೆ ನಿಮಗೆ?
ಎಷ್ಟೆಲ್ಲ ಒಳ್ಳೆ ಚೆನ್ನಾಗಿ ಬರ್ತೈತೆ. ಮುದುರು ಕಡಿಮೆ, ಸ್ವಲ್ಪ ರೋಗ ಕೂಡ ಕಡಿಮೆ ಈಗ ಬರೋದು.
ಹ್ಞೂ
ಮಳೆ ಬಂದ್ರೆ ಕೂಡ ಸ್ವಲ್ಪ ತಡಿತೈತೆ ಗಿಡ.
ಹ್ಞೂ
ಕಾಯಿ ಕೂಡ ಸೈಜ್ ಬರ್ತದೆ ನೋಡು. ಮ್ಯಾಗಳ ಕಾಯಿ ಕೂಡ ಸೈಜ್ ಬರ್ತದೆ. ಅದು ಮೇನ್ ಇಂಪಾರ್ಟೆಂಟ್.
ಹಾಂ ಅಂದರೆ ನೀವು ಸೆಕೆಂಡರಿ ಸೈಜ್ ಕೂಡ ಚೆನ್ನಾಗಿ ಬರ್ತದೆ ಅಂತ ಹೇಳ್ತಿದ್ದೀರಾ?
ಚೆನ್ನಾಗಿ ಬರುತ್ತೆ.
ಹೌದಾ. ಅಂದ್ರೆ ಅಣ್ಣ ನಿಮಗೆ ಏನು ಅನಿಸ್ತಾ ಇದೆ ಕಂಪೇರ್ ಟು ಅದರ್ ವೆರೈಟೀಸ್?
ಇಲ್ಲ, ಬೇರೆದಕ್ಕಿಂತ ಇದೇ ಚೆನ್ನಾಗೈತೆ.
ವೈರಸ್ ಆಯ್ತು, ಮುದುರ ಆಯ್ತು, ರೋಗ ಆಯ್ತು, ಕಂಪೇರ್ ಟು ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳ್ತೀವಿ.
ಹಾಂ, ಚೆನ್ನಾಗಿ ಬರ್ತದೆ.
ಹೌದಾ.
ಹ್ಞೂ.
ಇನ್ನೊಂದು ಏನಂದ್ರೆ ಅಣ್ಣ, ಹಸಿಕಾಯಿ ಎಷ್ಟು ಹರಿದಿರಿ ನೀವು?
ಹಚಕಾಯಿ ಒಂದಪ್ಪ ನಲ್ವತ್ತು ಕ್ವಿಂಟಲ್ ಹರ್ತೀವಿ ಫಸ್ಟ್ನೇ ಕಾಪು.
ಫಸ್ಟ್ ಕಟಾವು.
ಹ್ಞೂ, ಫಸ್ಟ್ ಕಟಾವು.
ಹ್ಞೂ
ಎರಡನೇ ಕಟಾವು ಅರವತ್ತು ಕ್ವಿಂಟಲ್,
ಅಂದರೆ ನೂರು ಕ್ವಿಂಟಲ್ ಹರಿದಿರಿ ಒಂದು ಕಾಲು ಎಕರೆಗೆ.
ನೂರು ಕ್ವಿಂಟಲ್ ಒಂದು ಕಾಲಕ್ಕೆ.
ಒಂದು ಕಾಲು ಎಕರೆ ಇರೋದಿಲ್ಲಿ ಒಂದು ಕಾಲು ಎಕರೆ ನೂರು ಕ್ವಿಂಟಲ್ ಹರಿದಿರಿ ನೀವು.
ಹ್ಞೂ, ನೂರು ಕ್ವಿಂಟಲ್.
ಹೌದಾ. ಇನ್ನು ಒಣ ಮೆಣಸಿಗೆ ಎಷ್ಟು ಆಗ್ಬೋದು ನಿಮ್ಮ ಪ್ರಕಾರ?
ಒಣ ಮೆಣಸಿನ್ಕಾಯಿ ಒಂದು ಹತ್ತು ಕ್ವಿಂಟಲನ್ನ ಬರ್ತೈತೆ.
ಎಕ್ರೆಗೆ ಒಂದು ಬರ್ತೈತೆ ರೀ, ಎಕ್ರೆಗೆ ಒಂದು ಇಪ್ಪತ್ತು ಕ್ವಿಂಟಲ್ ಬರ್ಬೋದು, ಹದಿನೈದು ಕನಿಷ್ಠ ಬರ್ತೈತೆ ರೀ.
ಇಪ್ಪತ್ತು ಬರೋದಲ್ಲ, ಹತ್ತು ಬರ್ತದೆ.
ಅಂದರೆ ಹಸಿಕಾಯಿ ಹರಿದ ಮೇಲೆ ಕೂಡ ಅಷ್ಟು ನಿಮಗೆ ಚೆನ್ನಾಗಿ ಬರೋದು ಹೇಳ್ತಿದ್ದೀರಾ.
ಹಾಂ, ಬರ್ತದೆ ಬರ್ತದೆ.
ಹೌದು ಹೌದು.
ಹ್ಞೂ ಒಂದು ಒಂದು ಇಪ್ಪತ್ತು ಕ್ವಿಂಟಲ್ ಅಪ್ರಾಕ್ಸಿಮೇಟ್ಲಿ ಹೆಚ್ಚು ಕಮ್ಮಿ ಅಂದ್ರೆ ಕೂಡ ಅಷ್ಟು ಇಪ್ಪತ್ತು ಇಪ್ಪತ್ತು ಕ್ವಿಂಟಲ್ ಒಣ ಮೆಣಸಿನ್ಕಾಯಿ ಬರ್ತಂತೆ.
ಹ್ಞೂ, ಹೆಚ್ಚು ಕಡಿಮೆ ಅಂದ್ರೆ ಬರ್ತದೆ. ಕ್ಲೈಮೇಟ್ ಚೆನ್ನಾಗಿದ್ದರೆ, ಸ್ವಲ್ಪ ಇದು ಇದ್ದರೆ ಬರ್ತದೆ.
ಎಕರೆಪ್ಪ ಅಂದ್ರೆ ಕೂಡ ಒಂದು ಇಪ್ಪತ್ತು ಕ್ವಿಂಟಲ್ ಬರ್ತೈತೆ ರೀ.
ಏನು ಅನ್ಸುತ್ತೆ ನಿಮ್ಗೆ? ರೈತ ಸಜೆಸ್ಟ್ ಮಾಡ್ಬೋದಾ ನೆಕ್ಸ್ಟ್ ಬೇರೆ ರೈತರಿಗೆ ನಿಮ್ಮ ಪ್ರಕಾರ?
ಗ್ಯಾರಂಟಿ ಮಾಡ್ತಾರೆ. ಹೋಗೋರು ಬರೋರು ಯೂತ್ನಿ ಕೇಳಿ, ಇದೇ ದಾರಿಗೆ ತಿರ್ಗಾಡ್ತಾನ.
ಗ್ಯಾರಂಟಿ ಮಾಡಿ, ಗ್ಯಾರಂಟಿ ಮಾಡಿ. ನಾವು ಇದೇ ದಾರಿ ತಿರ್ಗಾಡ್ದು ಇಲ್ಲಿಗೆ ಬಂದಿಲ್ಲ.
ಆ ಹುಡುಗ ಯಾವ ಬೀಜ ಇಟ್ಟನ, ಯಾವ ಹುಡುಗ ಬೀಜ ಯಾವ ಇಟ್ಟನ, ಆ ಇಡನ ಅಂತ ಹೇಳಿ ಈತ ಎಸ ಬೇರೆ ಅದನ್ನ.
ನಾನೇ ಒಂದು ಒಂದು ಇಪ್ಪತ್ತು ಜನ ಕೇಳ್ತೀನಿ.
ಹ್ಞೂ ನಿಮಗೆ ಹೆಂಗೆ ಅನ್ಸಕ್ಕೆ ಬಂದ? ನೀವು ಹೊಲ ನೋಡಿರಲ್ಲ ಇದನ್ನ?
ಇಲ್ಲ, ಹೊಲ ಅಂತ ಟಾಪ್ ಐತಪ್ಪ.
ಹಾಂ ಅಣ್ಣ.
ನಾವು ಹೊಲಗಳಾಗ ಇಟ್ಟಿವಲ್ಲ, ಈ ಈ ನಮೂನಿ ಗಿಡಗಳಿಲ್ಲ.
ಹಾಂ ಅಣ್ಣ.
ಅವು ನಾಲ್ಕು ದಿನಕ್ಕೆ ಮುದುರು ಬರೋದು ಹಂಗೆ ಆಗ್ತಾವ. ಆದ್ರೆ ಇಷ್ಟು ಎರಡು ಸಲ ಅರ್ದ್ರು ಕೂಡ ಒಳ್ಳೆ ಕಳ ಐತಿ ಗಿಡ ಅದು.
ಎಲ್ಲ ಚೆನ್ನಾಗಿ ಬಂದ.
ನಮಗೆ ಕೂಡ ಅವ್ರು ಇಡ್ಬೇಕಂತ ನೀವು ನಾವು ತೀರ್ಮಾನ ಮಾಡ್ಕೊಂಡಿವಿ ಇದನ್ನ. ಈಗ ಬಂದು ಒಂದು ಸಲ ನೋಡಿ. ಹಾಂ,
ಸಕ್ಕರೆಪಣ್ಣವ್ರು ಹೇಳಿದ್ರಣ್ಣ, ನೆಕ್ಸ್ಟ್ ನಾವು ಹಾಕ್ತೀವಿ, ನಿಮ್ಗೆ ಅಡ್ವಾನ್ಸ್ ಒಂದು ಕೊಡ್ರಿ, ಬೀಜ ಕೊಡ್ರಿ ಅಂತ ಹೇಳಿ ಅಡ್ವಾನ್ಸ್ ಒಂದು ಕೊಡ್ತೀವಿ ಸಕ್ಕರೆಪಣ್ಣವ್ರಿಗೆ ಕೂಡ, ನೀವು ಕೊಡ್ತೀವಿ, ಎಲ್ಲರಿಗೂ ಕೊಡ್ತೀವಿ ರೈತರಿಗೆ.
ಕೊಡ್ರಿ. ಆಯ್ತು, ಎಲ್ಲರೂ ಕೊಡ್ರಿ.
ಅಣ್ಣ ಸಹಕಾರ ಮಾಡೋದಕ್ಕೆ ಧನ್ಯವಾದಗಳಣ್ಣ, thanks ಅಣ್ಣ.
Thanks.